ನಾವು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ.
ಏನು ತಿಂದಿಲ್ಲ ಅಲ್ಲ, ನಿಮ್ಮ ರೂಮಿಗೆ ಬಂದು ನಮಗೆ ಶನಿ ಒಕ್ರು ಏನು ಸಿಕ್ಕಿಲ್ಲ.
ಮಳೆ ನೋಡಿ, ಇವಾಗಲೂ ಮಳೆ ಬರ್ತಿದೆ. ಈ ಮಳೆಯಲ್ಲಿ ಸೈಕ್ಲೋನ್ ಅಲ್ಲಿ ನಮ್ಮ ಬಟ್ಟೆ ಎಲ್ಲ ನೋಡಿ ಹೆಂಗಾಗಿದೆ. ಅದರಿಂದ ನಾವು ರನ್ನಿಂಗ್ ರನ್ನಿಂಗ್ ಮಾಡ್ಕೊ.
ಸೊ ಪ್ರವೀಣ ಇವತ್ತು ಊರಿಂದ ಬಂದ.
ಹಾ ಹಾ ಅದು ಅಡ್ರೆಸ್ ಹೇಳೋರಿಗೆ ಗೊತ್ತಾಗ.
ಹಂಗೆ ನೆಟ್ಗೋದ್ರೆ ಮತ್ತೆ ಅಲ್ಲೊಂದು ಅಂಗಡಿ ಸಿಗ್ತೈತೆ. ಈಗ ಚೀನಾದಲ್ಲಿ ಗೋಲ್ಡ್ ಸಿಕ್ಕಿದೆಯಲ್ಲ ಬಂಡೆ ತೆಗ್ದು, ಅದೇ ತರ ಕನಕಪುರದಲ್ಲಿ ಸಿಗ್ಬೋದು ಅನ್ನೋ ಅಸಂಪ್ಷನ್ ಅಲ್ಲಿ ಹೋಗಿ ತೆಗಿತವನೆ.
ಓ next.
ಸಿಕ್ಕಿದ್ರೆ
Good evening guys,
Welcome back to YouTube channel.
ಎಲ್ಲಿ ಹೋಗ್ತಾ ಇದೀವಿ ಈಗ?
ನಾವು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ.
ಏನು ತಿಂದಿಲ್ಲ ಅಲ್ಲ, ನಿಮ್ಮ ರೂಮಿಗೆ ಬಂದು ನಮಗೆ ಶನಿ ಒಕ್ಕೊಂಡಿತ್ತು, ಏನು ಸಿಕ್ಕಿರ್ಲಿಲ್ಲ.
ಮಳೆ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು, ಎಲ್ಲೂ ಊಟ ಕೂಡ ಮಾಡಿಲ್ಲ.
ಎಲ್ಲ ಹಿಂಸೆ ಕೊಟ್ರೆ ಯಾರು ಬರುತ್ತೆ ಸರ್?
ನೋಡಿ, ಇವಾಗಲೂ ಮಳೆ ಬರ್ತಿದೆ. ಈ ಮಳೆಯಲ್ಲಿ ಸೈಕ್ಲೋನ್ ಅಲ್ಲಿ ನಮ್ಮ ಬಟ್ಟೆ ಎಲ್ಲ ನೋಡಿ ಹೆಂಗಾಗಿದೆ. ಅದರಿಂದ ನಾವು ಜಾಕೆಟ್ ಹಾಕೊಂಡು ಪಿಜ್ಜಾ, ಬರ್ಗರ್, ಡೊಮಿನೋಸ್ ಎಲ್ಲ ತಿನ್ನಕ್ ಹೋಗ್ತಿದೀವಿ.
ಅಪ್ಪಿಕೊಳ್ಳೆ ಡಂಕ್ ನಕಡ ಡಂಕ್ ನಕಡ ಡಂಕ್ ನಕಡ ಡಂಕ್ ನ.
ಚಟಪಟ ಚಟಪಟ. Okay, where we are going
Where pizza burger, pizza burger, Domino's, Swiggy, Zomato, please order me.
ಕುಡ್ದು ಊಟ ಅನ್ಕೊಂಡ್ರಿ ಇಷ್ಟೊತ್ತಿಗೆ.
Amazing!
guys? ಮಧ್ಯಾಹ್ನದಿಂದ ಏನೂ ತಿಂದಿರ್ಲಿಲ್ಲ. ಮಳೆ ಸಿಕ್ಕಾಪಟ್ಟೆ ಬರ್ತಾ ಇತ್ತು ಬೆಂಗಳೂರಲ್ಲಿ.
ಲೇ ಲೋಕಿ,
ಇವನ್ ಯಾವ್ದೋ ವಿಡಿಯೋ ನೋಡಿ ಬೆಂಗಳೂರಲ್ಲಿ ಫಾಗ್ ಹೊಡಿತೈತಿ ಅಂತ ಬೇರೆ ಹೇಳ್ತಾ ಇದ್ದ.
ಏ ಬಾರಲೇ.
ಸದ್ಯಕ್ಕೆ ಈಗ ಏನಾದ್ರು ತಿನ್ಕೊಂಬರೋಣ ಅಂತ ಹೋಗ್ತಾ ಇದೀವಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು. ದಾರ.
ಸೊ ಪ್ರವೀಣ ಇವತ್ತು ಊರಿಂದ ಬಂದ. ಇನ್ನು ಇಷ್ಟು ದಿನ ಊರಲ್ಲೇ ಇದ್ದ, ತುಂಬಾ ದಿನ ಆಯ್ತು. ಇವಾಗ ಬೆಂಗಳೂರಿಗೆ ಬಂದಿದ್ದಾನೆ, ಇನ್ಮೇಲೆ ಇಲ್ಲೇ ಇರ್ತಾನೆ. ನೀವು ಎಲ್ಲಿ ಕೆಲಸ ಆಗಿರೋದು ನಿಮಗೆ ಈಗ?
ಓ ಇವಾಗ ಆಗಿದೆ. Will soon update.
Later ಆಮೇಲೆ ಡಿಸ್ಕಸ್.
ಹಾ ಅಪ್ಡೇಟ್.
ಇವ್ರು ಯಾರು ಹೇಳಿ,
ಇವನ್ನೆಲ್ಲೇ ನೋಡೇ ನಾನ, ಈ ಮಕ ಎಲ್ಲೇ ನೋ.
ಇವರು ಲೋಕಿ ಅಂತ ಹೇಳ್ಬಿಟ್ಟು.
ಕರೀರಿ ಅವ್ರನ್ನ.
ಲೋಕಿ ಇವನು I T I T ಅಲ್ಲಿ ಕೆಲಸ ಮಾಡ್ತಾನೆ. Is a very brilliant. ಏನಾದರೂ I ಟಿಯಲ್ಲಿ ಕೆಲಸ ಏನಾದರೂ
ಹಿಂಗಂದೆ ಹಿಂಗಂದೆ ತೆಗೆದು ಬಿಡ್ತಾರಲ್ಲೋ ನನ್ನ.
ಇನ್ನೊಂದು ಸ್ವಲ್ಪ ದಿನ ಅವನನ್ನು ಬಿಡಿಸ್ತಾರೆ ಕಂಪ್ನಿಯಿಂದ. ಗೋಲ್ಗಪ್ಪ ಹಾಕಕ್ ರೆಡಿ ಆಗ್ತಾ ಇದೀವಿ ಈಗ.
ದುಡಿಬೇಕು, ಉಣ್ಬೇಕು. ನಾವ್ ಓದ್ ಬರ್ಲಾರ್ದಾರ ಇಂಥದೇ ಕೆಲಸ ಮಾಡ್ಬೇಕು. ಓದ್ದಾರಾದ್ರೆ ಒಳ್ಳೊಳ್ಳೆ ಕೆಲಸ ಮಾಡ್ತಾರ.
ಈ ತರ ಫ್ರೆಂಡ್ಸ್ ಇದ್ರೆ ಎಲ್ಲಿದ್ದೇವ್ರೆ ಉದ್ಧಾರ ಆಗೋದು?
ರಾಜಾಜಿನಗರ ವಿಜಯನಗರದಲ್ಲಿ ಗೋಲ್ಗೊಪ್ಪ ಪ್ಲಾನ್ ಮಾಡಿದೀವಿ
ಏನು ತಿನ್ನಕ್ಕ ಅಂಗಡಿ ಹಾಕಕ್ಕ.
ಅಂಗಡಿ ಹಾಕಕ್ಕೆ.
ಸರಿ ಸರಿ, ಈಗ ನಮ್ಮ ಕಾಡು ಮನೆ ಕೆಫೆ ಬಂತು, ಅಲ್ಲಿ ಹೋಗೋಣ.
ಇಲ್ಲಿ ನನ್ ಕೂದಲು ಚೆನ್ನಾಗ್ ಬರ್ತಾರೆ.
ಹಾ,
Welcome to our ಕಾಡು ಮನೆ ಕೆಫೆ.
ಕಾಡು ಮನೆ ಕೆಫೆ. ನೀವು
ಏನೇನ್ ಸಿಗತ್ತೆ ಇಲ್ಲಿ?
ಇಲ್ಲಿ
ಬಾದಾಮ್ ಮಿಲ್ಕ್, ಚಾಕ್ಲೇಟ್,
ಏಯ್ ಬಾರೇ ಬಾರ.
ಮಿಲ್ಕ್ ಶೇಕ್,
ಇಲ್ಲಿ
ಅಂಡು
ಇವರು ಇವರು ಒನ್ ಆಫ್ the owner ಇಲ್ಲಿ ದೇವರಾಜ್ ಅಂತ. ನಮ್ ಬಂದಾಗೆಲ್ಲ ಫ್ರೀಯಾಗಿ ಕೊಡ್ತಾರೆ, ತಿಂದ್ ತಿಂದ್ ಹೋಗೋದೆ. ಇನ್ನೊಬ್ಬ ಇದ್ದಾನೆ ಕಳ್ಮಂಜ ಅಂತ, ಅವನು ಎಲ್ಲಿಗೆ ಹೋಗಿದ್ದಾನೆ ಅವನು?
ಚಾಟ್ ಚಾಟ್ ಚಾಟ್.
ಮಂಜ ಎಲ್ಲಿ ಹೋಗಿದ್ದಾನೆ?
ಇದೆ
ಅವನು ಎಲ್ಲಿ ಎಲ್ಲಿ ಹೋಗಿರೋದು ಅವನು? ಯಾವ ಊರದು?
ಅದು ಚಾಟ್ ಹೊಸ ಮಾಡ್ಕೊಂಬರಕ್ ಹೋಗೇನೆ ಕಡೆ ನಿಮ್ಮ ಅವ್ರು.
ಏ ಅವನು ಯಾರೋ ಯಾರೋ ಗೀಚಿ ಹೋದ.
ಇಲ್ಲಿ ಬನ್ನಿ ಬನ್ನಿ guys. ಇದು ಏನಿದೆ ಸ್ಪೆಷಲ್ ಇದೆಲ್ಲ ನಾನೇ ಚಾಟ್ ಅಲ್ಲಿ ರೆಡಿ ಮಾಡಿದ್ದು.
ಹಾ, ಇದು ಮಂಜ ಅವ್ರು ಎಲ್ಲಿ ಹೋಗಿದ್ದಾರೆ?
ಓ ಮಂಜುನಾಥ್ ಅವರು
ಎಲ್ಲಿ ಯಾವ ಏರಿಯಾ ಅದು?
ಕನಕಪುರ
ಕನಕ್ಪುರ.
ಕನಕಪುರ.
ಕನಕಪುರ.
ಅವನಂತೂ ಬೆಳಗ್ಗೆ ಹೋದ್ರೆ ಸಂಜೆ ಬರೀ ಡೌ ಮಾಡೋದಾಯ್ತು. ಏಳು ಗಂಟೆಗೆ ಬರ್ತೀನಿ ಅಂತಾನೆ ಹತ್ತುವರೆಗೆ ಬರ್ತಾನೆ.
ಹ್ಮ್
ಹಾ, ಬೆಳಿಗ್ಗೆ ಹೋಗ್ತೀನಿ ಅಂತಾನೆ ಮಧ್ಯಾಹ್ನ ಹೋಗ್ತಾನೆ.
ಅಲ್ಲಿ ಏನ್ ಕೆಲ್ಸ? ಬಂಡೆ ಹೊಡೆಯಕ್ ಹೋಗೋದ ಏನು?
ಬಂಡೆನ ಕಿತ್ತಕ್ ಹೋಗ್ತಾನೆ.
ಈಗ ಚೀನಾದಲ್ಲಿ ಗೋಲ್ಡ್ ಸಿಕ್ಕಿದೆಯಲ್ಲ ಬಂಡೆ ತೆಗ್ದು ಅದೇ ತರ ಕನಕಪುರದಲ್ಲಿ ಸಿಗ್ಬೋದು ಅನ್ನೋ ಅಸಂಪ್ಷನ್ ಅಲ್ಲಿ ಹೋಗಿ ತೆಗಿತವನೆ, ಸಿಕ್ಕಿದ್ರೆ ಗೊತ್ತಿಲ್ಲ.
ಹಾ, ಓ ನೆಕ್ಸ್ಟ್ ಎಲೆಕ್ಷನ್ ಅವನೇ ನಿಲ್ತಾನ ಹಂಗಾದ್ರೆ.
ತದನಂತರ ಐದು ವರ್ಷದಿಂದ
ಎರಡನೇ ಡೌಟ್ ಮಾತೇ ಬೇಡ, ಅವನೇ ಪಕ್ಕ. ಅವನ್ ಟಾರ್ಗೆಟೇ ಅದು.
ಸ್ಕ್ಯಾಮ್.
ನೆಕ್ಸ್ಟ್ ಚೀನಾನ ಕ್ರಾಸ್ ಮಾಡ್ಬೇಕು.
ಫ್ರೆಂಡ್ಸ್, ಇಲ್ಲಿ ಯಾರೋ ಬಜ್ಜಿ ಕಂಡಿದ್ದ. ಹಾ, ಏ ಏ ಏ ಏ
ಚುಚ್ಕೋತಾ? ಸಾರಿ, ಹೋಗು.
ಬಲಕ್ಕಿರ್ತೈತೆ, ಬೇಕಂದ್ರೆ ತಿನ್ಬೋದು, ಬೇಡ ಅಂದ್ರೆ ಎಡಗಡಿಗೆ ಹೋಗ್ಬೋದು.
ಹಾ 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 ಅದು ಅಡ್ರೆಸ್ ಹೇಳೋರಿಗೆ ಗೊತ್ತಾಗ್ತಿಲ್ಲ ಜನಗಳಿಗೆ.
ಹಂಗೆ ನೆಟ್ಟಿಗೋದ್ರೆ ಮತ್ತೆ ಅಲ್ಲೊಂದು ಅಂಗಡಿ ಸಿಗ್ತೈತೆ. ಓ ಅಡ್ರೆಸ್. ನಮಸ್ತೆ ಜನರೇ, ಹಾ ಎಲ್ಲ ಹೇಗಿದ್ದೀರಾ?
ನೀನು ಕಿಪ್ಪಿ ಕೀರ್ತಿ ಜೋಡಿ ಮಾಡ್ಬೋದು ಶಿಷ್ಯ.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ? ಅಯ್ಯಯ್ಯಯ್ಯೋ, ನನಗೆ ನೀ.
ನಿಜವಾಗ್ಲೂ ಕಿಪಿ ಕಿಪಿ ಹುಡುಗ.
ಹ್ಞೂ, ಕಿಪ್ಪಿ ಕೀರ್ತಿ ಹುಡುಗ.
ಅಡ್ರೆಸ್ ಹೇಳೋ ಅವರಿಗೆ.
ಬರೀ ಒಂದಾದ್ರು ಮಚ್ಚ, ಒಂದಾದ್ರು ಒಳ್ಳೆ ಹುಡುಗಿ ಹುಡುಕಿದ್ಯಾ? ಪ್ರತಿ ಸರಿ ಹೇಳ್ತಾ ಇದ್ದೀನಿ.
ಸರಿ ಹೇಳು, ಏಯ್ ಹೇಳು, ಹುಡುಗಿ ಹುಡುಕೊಡು ಇವರಿಗೆ ಅಂತ ಹೇಳೋ.
ಗೈಸ್, ಇವನಿಗೆ ಕರಿಮಣಿ ಮಾಲೀಕ ನೀನಲ್ಲ ನನ್ಗೆ ಇವನೇ ಕಾರಣ, ಇವನೇ ಕಾರಣ.
ಹಾ
ಸೊ ಇವನಿಗೆ ಯಾವ್ದಾದ್ರು ಹುಡುಗಿ ಇದ್ರೆ ಹುಡುಕೊಡಿ.
ಅಲ್ಲ, ತಾವೇನು ಐಶ್ವರ್ಯ ಕಲರ್ ಓದ್ತಿದ್ದೀರಾ?
ನೋ
ಕಪ್ಪು ಕಪ್ಪು ಎಂದು ಕಕ್ಕಬೇಡವು ಮನುಜ. ಕಪ್ಪಿನಲ್ಲಿ ಅತಿ ದೊಡ್ಡ ಕಪ್ಪು ಯಾವುದು? ವಿಶ್ವಕಪ್ಪು. ಮೂರು ಲೋಕದ ಪುರಂದರ ವಿಠಲನ ಮೂರ್ತಿಯ ಬಣ್ಣ ಕೂಡ ಕಪ್ಪು. ನೀವು ಕುಡಿಯುವ ಪೆಪ್ಸಿ ಕಪ್ಪು, ತಿನ್ನುವ ಚೊಕೊಬಾರ್ ಕಪ್ಪು. ಮತ್ತೆ ನಾನು ಕಪ್ಪಿದ್ದಲ್ಲಿ ಏನು ನನ್ನ ತಪ್ಪು?
ಮಗ ಪಕ್ಕ ನೀನು ಸೇಮ್ ಕಲರು. ನೀನು ನೀನು ನನಗೇನೇ ಬೈದ್ರು ಕೂಡ ನಿನ್ಗೂ ಅದೇ ಸೀರಿಯಸ್ ಆಗಿ ಹೇಳ್ತಾ
ನೋ
ನೀನ್ ಯಾವ
ಇರೋದು.
ಕರಿಮಣ.
ಕಲರ್ ನೀನ್ ಯಾವ ಕಲರ್ ಹೇಳು?
ಏನ್ ನಾ ಬ್ರೌನಿ, ನಾನು ಬ್ರೌನಿ.
ಯಾವ್ದು?
ಇಲ್ಲಿ ನಮ್ಮ ಬಿರಿಯಾನಿ ಕಡೆ ಎಲ್ಲ ಟೈಮಲ್ಲೂ ತಿನ್ನೋದು.
ನೀವು ರೋಡ್ ಸೈಡ್ ಎಲ್ಲ ತಿಂತೀರಾ?
ನಾವು ರೋಡ್ ಬಿಟ್ರೆ ದೊಡ್ಡ ಅಂಗಡಿಗೆ ಹೋಗೋದೇ ಇಲ್ಲ. ಅದ್ ಬರೀ ಬೋರ್ಡ್ ನೋಡ್ರಿ ಎದ್ರಿಗಾಕಿದ್ದೆ.
ಏನ್ ಹೇಳಿದ್ದೀರಾ?
Full rate
burger ನೀವು ಆಕ್ಚುಲಿ ನೀವು ಬರ್ಗರ್ ಪಿಜ್ಜಾ ಡೊಮಿನೋಸ್ ಅಂತಾನೆ ಹೇಳ್ತಿದ್ರಲ್ಲ.
ಪಿಜ್ಜಾ ತುಂಬಾ ಕೋಲ್ಡ್, ಚಳಿ ಬೇರೆ ಇದೆ. ಅವ್ರು ಬೇಡ ಅಂತ ಹೇಳಿದ್ರು ಓನರು. ನಮ್ಮ ಫೇವ್ರೇಟ್ ಪಾನಿಪುರಿ.
ನಾನು ಅವಾಗ್ಲೇ ಹೇಳ್ದೆ ಸ್ವಲ್ಪ ಕಡಿಮೆ ಕುಡಿಲ್ಲ ಕಡಿಮೆ ಕುಡಿಲ್ಲ ಅಂತ. ಕಣ್ಣೆಲ್ಲ ಕೆಂಪುಗಾಗಿದ್ದಾವೆ. ನಮ್ಮ ಮಾತು ಎಲ್ಲಿ ಕೇಳ್ತಾರೆ ಆಗಲ್ಲ. ನೋಡ್ರ ಕಣ್ಣೆಲ್ಲ ಫುಲ್ ಕೆಂಪುಗಾಗಿದೆ. ಕಡಿಮೆ ಕುಡ್ರೆಯ.
ಈಗ ನೀತಿಕತೆ ಪೀರಿಯಡ್ ಪ್ರಾರಂಭ.
ನಾವೆಲ್ಲ ಫ್ರೆಂಡ್ಸ್.
ಕರಿಮಣಿ ಮಾಲೀಕ ಫೇಮಸ್ ಅಂತ ತುಂಬಾ ಫೇಮಸ್ ಆಗಿದೆ.
ನೋಡಿದ್ರೆ ಎಲ್ಲ ನೋಡೋದೇ ಬೇಡ.
ಎ ಬಿ ಸಿ ಡಿ ಸುಮ್ಮನಿರ ಹೊಸಡಿ.
ಯಾರು ನೋಡಿದ್ರೆ ಮತ್ತೆ ನಿನ್ನ ಇನ್ನೊಂದ್ಸರಿ ನೋಡ್ಬೇಕು ಇನ್ನೊಂದ್ಸರಿ ನೋಡ್ಬೇಕು ಅಂತ. ಸರ್ ತಗೊಳ್ಳಿ ಸರ್. ಸರ್ ಚೆನ್ನಾಗಿದ್ಯಾ? ತಿನ್ಬಿಟ್ಟು ಹಂಗೆ ರೇಟಿಂಗ್ಸ್ ಕೊಟ್ಬಿಡಿ ನಮ್ಮಂಗಡಿಗೆ, ಓಕೆನಾ?
Okay okay.
ಬಡವರು ಬೆಳಿಬೇಕು ಸರ್, ಅದಕ್ಕೆ ರೇಟಿಂಗ್ಸ್ ಕೊಡಿ.
ಅವ್ರು ಯಾರು ಬಡವರು ಅಂದಿನಿಗೆ ಬಡವರು ಅಂತ ಹೇಳಿದ್ರು ಅವರು.
ಇಲ್ಲ ಪಾಪ ಸಣ್ಣ ಅಂಗಡಿ ಹಾಕಿದಾರೆ, ಮುಂದೆ ದೊಡ್ಡ ಅಂಗಡಿ ಆಗಲಿ.
ಎಡೆ ಇಟ್ಬಿಡ್ತಾರೆ.
ಬನ್ನಿ ಗಾಯ್, ಮಸಾಲೆ ಪುರಿ ತಿನ್ನೋಣ, ಬಿಸಿ ಬಿಸಿ ಇದೆ.
ಬ್ಲಾಗ್ ಸ್ಟಾರ್ಟ್ ಮಾಡ್ದ.
ನಮ್ ಲೋಕಿಗೆ ಬಸ್ರಿ ಬೈಕ್ ಆಗಿದೆ, ಅದಕ್ಕೆ ಬೇಲ್ಪುರಿ ಅಂತ ತಗೊಂಡಿದೀವಿ ಈಗ. ಓಕೆನಾ ಲೋಕಿ? ಖುಷಿ, ಸ್ಮೈಲ್.
ಗಾಯ್ಸ್ ಇವಾಗ ನಾವು ಮಸಾಲೆ ಪುರಿ ತಿನ್ಕೊಂಡ್ ಬಂದಿದೀವಿ. ಇವಂದೇನಪ್ಪ ಅಂತ ಆ, ಚೆನ್ನಾಗಿತ್ತು ಅದು ಗೊತ್ತು.
ಚೆನ್ನಾಗಿತ್ತು ಮಸಾಲೆ ಪುರಿ.
ಇವಾಗ ನಿನ್ ಬಸ್ರಿ ಬೈಕ್ ಏನಪ್ಪಾ ಅಂತಂದ್ರೆ ಇಡ್ಲಿ ತಿನ್ಬೇಕಂತೆ. ಪ್ರಪಂಚದಲ್ಲಿ ಆ ಮಸಾಲೆ ಪುರಿ ತಿಂದ್ಬಿಟ್ಟು ಇಡ್ಲಿ ತಿಂತಾರ ಫ್ರೆಂಡ್ಸ್. ನೀವು ಸ್ವಲ್ಪ ಹೇಳಿ ಫ್ರೆಂಡ್ಸ್ ನನಗೆ.
ತಿಂತೀವಿ. ನೀವು ಪುಳ್ಸಾರು ನನ್ನ ಮಕ್ಕಳು ಏನ್
ಸೊ ಅದಕ್ಕೆ ನಾವಿವಾಗ ಅಕ್ಕಿ ತಗೊಂಡೋಗಿ ಮಿಕ್ಸಿ ಮಾಡಿ ರುಬ್ಬಿ ಇವಾಗ ನಮ್ಮ ಇದ್ರ ಲೋಕಿ ಅಂತಿದ್ದಾನೆ,
ತಡಿ ತಡಿ ತಡಿ,
ನಾನ್ ನಾನು ಆವಾಗ್ಲೇ ನಾನ್ ಬ್ರೋ
ಇವನೇನಿದ್ದಾನೆ ಅಂದ್ರೆ
ಬಾಯಾಗ ಹಾಕಿತ್ತಂತೆ.
ಫ್ರೆಂಡ್ಸ್ ಫ್ರೆಂಡ್ಸ್ ನಾನು ಅವಾಗ್ಲೇ ಹೇಳ್ದೆ, ಇವನು ಮಧ್ಯಾಹ್ನನೇ ಕುಡ್ದು ಬಿಟ್ಟವನೆ. ಆ ನೋಡಿ ಅಕ್ಕಿ ತಗೊಂಡೋಗಿ ಪಕ್ಕಿ ತಗೊಂಡೋಗಿ ಏನೋ
ಹಾ, ಪಟ್ ಪಡ್ಡು ಮಾಡ್ಬೋದಾ?
ಹಾ ದೋಸೆ ಮಾಡ್ಬೋದು.
ಇಡ್ಲಿ ಮಾಡ್ಬೋದು, ದೋಸೆ ಆಗ್ಬೋದು, ಮಸಾಲೆ ದೋಸೆ ಆಗ್ಬೋದು.
ಓ ಅಕ್ಕಿ ತಗೊಂಡೋಗಿ ಏನ್ ಬೇಕಾರ ಮಾಡ್ಬೋದು ಕಣ್ರಿ.
ಹ್ಮ್ ಅಕ್ಕಿ ತಗೊಂಡೋಗ್
ಆದ್ರೆ ಇವಾಗೆಲ್ಲ ಮಾಡಕ್ಕಾಗಲ್ಲ.
ಆದ್ರೆ ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾ ಅಡ್ಡ.
I you feeling?
ನಾವು ರವಿಚಂದ್ರನ್ ವಾಕ್ ಮಾಡ್ತಾ ಇದೀವಿ, ಜಗ್ ಏನೋ ಜಗ್ಗೇಶ್ ವಾಕ್ ಮಾಡ್ತಾ ಇದೀವಿ.
ಇದನ್ ನೋಡಿ ನಮ್ಮ ಸುಮ್ಮನೆ ನಾಟಕ ಮಾಡ್ತೀರಾ ಶಿಷ್ಯ. ಫೋನ್ ಇಲ್ಲ, ಫೋನ್ ಯಾರು ಫೋನ್ ಬಂದಿಲ್ಲ, ಸುಮ್ನೆ ಫೋನ್ ಬಂದಿಲ್ಲ ಏನಿಲ್ಲ ಅವನಿಗೆ. ನೋಡಿ. ಹಾ ಹಾ ಹಾ
மனிதர் உணர்ந்து கொள்ள இது மனித காதல் அல்ல.
ಓಡು ಓಡು.
See you guys later.
Okay, bye.
Bye bye.
Bye.